ಅಮ್ಮ ತಾಯಿ ಮಹೇಶ್ವರಿ, ಲಕ್ಷ್ಮೀ ತಾಯಿ, ಇದು ನಿನ್ನ ಪೂಜೆದ ದಿನವಲ್ವೇ? ಇಂದು ದೀಪಾವಳಿ ಹಬ್ಬ. ಬಡವರಾಗಲಿ ಬಲ್ಲಿದವರಾಗಲಿ ನಿನ್ನ ಪೂಜೆಯನ್ನು ಮಾಡ್ತಾ ಎಷ್ಟೊಂದು ಸಡಗರದಿಂದ ಸಂಭ್ರಮವನ್ನು ಆಚರಿಸ್ತಾರೆ. ಆದರೆ ಈ ಮನೆಯಲ್ಲಿ ಮುಪ್ಪಿನ ಅವಸ್ಥೆಯಲ್ಲಿರುವ ನನ್ನ ಮಾವನವರು ಅಕಾಲ ವೃದ್ಧಾಪ್ಯವನ್ನೇ ತಾಳಿದ್ದಾರೆ. ತಾಯಿ, ನಾನಿಲ್ಲಿ ಬೇಡುವುದು ಒಂದೇ ಒಂದು ವರ, ನನ್ನ ಮಾವನವರು ಆದಷ್ಟು ಬೇಗನೆ ಗುಣವಾಗುವ ಹಾಗೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು. ಇನ್ನು ನನ್ನ ಮೈದುನ ಎಷ್ಟೇ ಕಲಿತು ವಿದ್ಯಾವಂತನಾದರೂ ಕೂಡ ನೌಕರಿ ಇಲ್ಲದೆ ನಿರುದ್ಯೋಗಿಯಾಗಿ ತಿರುಗಾಡ್ತಾ ಇದ್ದಾನೆ. ಅವನಿಗೂ ಕೂಡ ಆದಷ್ಟು ಬೇಗನೆ ಒಳ್ಳೆ ನೌಕರಿಯನ್ನು ದೊರಕಿಸಿಕೊಟ್ಟು ಈ ಮನೆಯನ್ನು ಉದ್ಧರಿಸುವ ಭಾರ ನಿನ್ನೆಲ್ಲಿ ಕೂಡಿದೆಯಮ್ಮ, ನಿನ್ನೆಲ್ಲಿ ಕೂಡಿದೆ.
ಸ್ಟಾಪ್.
ಮಂಜುಳಾ, ಮುಗೀತೆ ನಮ್ಮ ಲಕ್ಷ್ಮೀ ಪೂಜೆ.
ಹಾ ಬನ್ನಿ ಮಾವ, ಪೂಜೆ ಮುಗೀತು. ಪ್ರಸಾದ ಸದಾಕಾಲ ಆ ತಾಯಿ ನಮ್ಮನ್ನೆಲ್ಲ ಕಾಪಾಡ್ತಾಳೆ.
ಏನು ಕಾಪಾಡ್ತಾಳಮ್ಮ ಈ ನಿನ್ನ ತಾಯಿ? ಕಲ್ಲಾಗಿ ಕುಳಿತು ಬಿಟ್ಟಿದ್ದಾಳೆ ಪ್ರತಿಯೊಂದು ನನ್ನ ಕಾರ್ಯಕ್ಕೂ.
ಏಕಪ್ಪ, ಯಾಕೆ ಹೀಗೆ ಮಾತಾಡ್ತಾ ಇದೀಯ? ನೀನು ಹೋದ ಕೆಲಸ ನಿನಗೆ ಜಯ ಲಭಿಸ್ಲಿಲ್ವಾ?
ಜಯ ಲಭಿಸಿದವರು ನಮ್ಮಂತರಿಗೆಲ್ಲ ತಾಯಿ, ಶ್ರೀಮಂತ ಸುಖಮಾರರಿಗೆ ಮಾತ್ರ. ಎತ್ತ ನೋಡಿದರೆ ಲಂಚದೊಳೆ ಬೋರ್ಗೆರೆದು ಪ್ರವಾಹ ರೀತಿರುವಾಗ ನಮ್ಮಂತ ಬಡ ಬಿಕರಿಗಳಿಗೆ ಅದು ಹೇಗೆ ಸಾಧ್ಯವಮ್ಮ, ಅದು ಹೇಗೆ ಸಾಧ್ಯ?
ಅಂದರೆ
ಒಂದು ಲಕ್ಷ ರೂಪಾಯಿ ಡೊನೇಷನ್ ನಡೆದಿದೆಯಪ್ಪ. ಎಲ್ಲ ರೀತಿಯಲ್ಲಿ ಭರ್ತಿಯಾಗಿ ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆದರು. ಬಡವರ ಹಣೆ ಬರ ಬತ್ತಿ ಹೋಗಿದೆಯಪ್ಪ, ಬಡವರ ಹಣೆ ಬರ ಬತ್ತಿ ಹೋಗಿದೆ. ಶ್ರೀಮಂತರು ಬರುತ್ತಾರೆ, ಬರೀ ನಂಬರ್ ಕೊಡ್ತಾರೆ, ಹಣವಾಗದ ಉದ್ಯೋಗವನ್ನು ಹೊಂದಿಕೊಳ್ಳುತ್ತಾರೆ. ಅಂದಾಗ ಈ ಕಾಲ ಶ್ರೀಮಂತರ ಕಾಲವಪ್ಪ, ಶ್ರೀಮಂತರ ಕಾಲ.
ಇರಲಿ, ಸಹಿಸಿಕೊಳ್ಳು ಸಹೋದರ. ಆ ಕಾಲ ಎಂದದಿಗೆ ಬರ್ತಿದೆ ಕಾದ್ರೂ ನೋಡೋಣ. ಈ ಮಹಾಲಕ್ಷ್ಮಿ ನಮ್ಮ ನಮ್ಮ ಬೆನ್ನಿಗೆ ಬೆಂಗಾಲಾಗಿ ನಿಂತಿರುವಾಗ ನೀನು ಹೆದರಬೇಡಪ್ಪ. ಕಷ್ಟಪಟ್ಟು ನೀವು ವಿದ್ಯೆಯಿಂದ ಕಲ್ತಿರುವಾಗ ಸರಸ್ವತಿ ನಿನಗೆ ದಾರಿ ತೋರಿಸಲೇಬೇಕಲ್ಲ.
ಸಾಧ್ಯವಾಗದ ಮಾತಣ್ಣ, ಸಾಧ್ಯವಾಗದ ಮಾತು. ಎಲ್ಲಿ ನೋಡಿದರು ಈ ದರಿದ್ರಿಯ ಲಕ್ಷ್ಮಿಯನ್ನು ಉದ್ಭವಿಸಿರುವಾಗ ಆ ಸರಸ್ವತಿ ಸ್ಥಾನವನ್ನು ಅಗಲಾಡಿಸಿ ಹತಾಪತನಕ್ಕೆ ಇಳಿಸಿಬಿಟ್ಟಿದ್ದಾರೆ.
ಅದೇ ನೌಕರಿಯ ಮೇಲೆ ಭಾರಾಕಿ ಕೊರಗಬೇಡ ಮಗು. ಹೇಗ ನಮಗೆ ತಕ್ಕಂಥ ಭೂಮಿ ತಾಯಿ ಅನ್ನ ಹಾಕುತ್ತಾಳಲ್ಲ, ಆ ತಾಯಿ ಸೇವೆ ಮಾಡ್ತಾ ಹೋಗು. ಕೋಟೆಯ ಇದ್ದಿಗಿಂತ ಮೇಟೆ ಇದ್ದ ಮೇಲೆಂಬಂತ ಹಿರಿಯರು ಮಾಡಿದ್ದಾರೆ. ಬಾ ಸತೀಶ, ಇಂದು ಈ ದೇವಿ ಹಬ್ಬ, ಬನ್ನಿ ಹೊಲದ ಕಡೆಗೆ ಹೋಗಿ ಬರೋಣ.
ನಡಿಯಪ್ಪ, ನಡಿಯಮ್ಮ, ದೇವ ಪ್ರಸಾದವನ್ನು ಹೊಲಕ್ಕೆ ಸಿಂಪಡಿಸಿದರು.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ಆಹಾ, ನಮ್ಮ ಸಂಸಾರ ಆನಂದ ಸಾಗರ. ಜೇನುಗೂಡಿನಂತೆ ನಮ್ಮಿ ಮನೆಯು ಕೂಡಿ ಬಾಳುತ್ತಿರುವ ದೇವರ ಗುಡಿಯು. ಜೇನುಗೂಡಿನಂತೆ ನಮ್ಮಿ ಮನೆಯು ಕೂಡಿ ಬಾಳುತ್ತಿರುವ ದೇವರ ಗುಡಿಯು. ತಾಯಿ ಮಮತೆ ಎಂಬುದೇ ನಮಗೆ ರಕ್ಷೆಯು, ತಾಯಿ ಮಮತೆ ಎಂಬುದೇ ನಮಗೆ ರಕ್ಷೆಯು. ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವ
ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ಲಾ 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 ಲಾ.
ಬಾ ಮಂಜುಳಾ, ಇದೋ ಸಂತೋಷದ ಸಮಯದಲ್ಲಿ ಒಂದು ಮಧುರ ಗೀತೆಯನ್ನು ಹಾಡು.
ಆಗಲಿ ಸ್ವಾಮಿ.
ಹ್ಮ್ ಬನ್ನಿ. ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯ ಆಲಿಂಗನ, ಮನಸೇ ವಯಸ್ಸೇ ಮನಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ಆ ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ, ಮನಸೇ ವಯಸ್ಸೇ ಮನಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ದನ ಪ್ರೇಮಾರಾಧನಾ ಆಲಿಂಗನ ಹೃದಯ ಆಲಿಂಗನ ಮನಸ್ಸೇ ವಯಸ್ಸೇ ಮನಸ್ಸೇ. ಸಿಂಧೂರ ಸಿಂಗಾರ ನೀನಾದರೆ,
ಮನಸಾರೆ ಮಾಂಗಲ್ಯ ನಾನಾಗವೇ,
ಸಿಂಧೂರ ಸಿಂಗಾರ ನೀನಾದರೆ,
ಮನಸಾರೆ ಮಾಂಗಲ್ಯ ನಾನಾಗವೇ. ಅರುಣೋದಯ ನವಕಿರಣೋದಯ, ಈ ತನುವೆಲ್ಲ ಪರಿಣಯೋದಯ,
ಹೊಂಬಾಳ
ಒಳಹಿಂಗಾರ ನಾನಾಗವೇ.
ನಾನಾಗುವೆ. ಅರುಣೋದಯ ನವಕಿರಣೋದಯ, ಅರುಣೋದಯ ನವಕಿರಣೋದಯ, ಈ ತನುವಲ್ಲ
ಕಾವೇರಿ ನಡುವೇರಿ ನಲಿವಂತೆ ಈ ಪ್ರಣಯ. ಆರಾಧನಾ ಪ್ರೇಮಾರಾಧನಾ, ಆಲಿಂಗನ ಹೃದಯಾಲಿಂಗನ, ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ದನ ಪ್ರೇಮಾರಾಧನಾ ಆಲಿಂಗನ ಹೃದಯ ಆಲಿಂಗನ ಮನಸ್ಸೇ ವಯಸ್ಸೇ ಕನಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ಆ
ತಂಬೂರ ತಂತಿಯಲಿ ಶ್ರುತಿಯಂತೆ, ತಂಬೂರ ತಂತಿಯಲಿ ಶ್ರುತಿಯಂತೆ ಈ ಮನದಲ್ಲಿ ನೆಲೆಯಾಗುವೆ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ. ಅಮ್ಮ ತಾಯಿ ಜಗನ್ಮಂಗಲೆ, ಈ ನಮ್ಮ ಸಂಸಾರ ಸದಾಕಾಲ ಅರಳಿದ ಹೂವಂತೆ ಇದೇ ರೀತಿ ನಗು ನಗುತ್ತಾ ಇರೋ ಹಾಗೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.
ಓಹೋ, ಇದ್ಯಾವ ನಂದನವನದ ಹೂ, ಎಷ್ಟೊಂದು ಸುವಾಸನೆಗೈತದೆಯಲ್ಲ. ಸೂರ್ಯನ ಕಿರಣಗಳಲ್ಲಿ ಏಳು ಬಣ್ಣದ ಆಕೃತಿ ಹೊರಚುಮ್ಮಿ ಹೊರಸೂಸಿ ಬರುವಂತೆ ಇವಳ ಪ್ರತಿಯೊಂದು ಅಂಗಾಂಗಗಳು ಚಂದ್ರನಂತೆ ಶೋಭಿಸಿ ನನ್ನ ಕಣ್ಣುಗಳೇ ಕಾಣದಂತೆ ಸಕ್ಕರೆ ಸಿಹಿ ಜೇನಿಗಿಂತ ಹೆಚ್ಚಾಗಿ ಹೊರಸೂಸಿ ಬರುತ್ತಿದೆಯಲ್ಲ ಇವಳ ಸೌಂದರ್ಯ. ಮಾತನಾಡಿಸಿ ಮನದಾಸೆಯನ್ನು ಕಡಿಮೆ ಮಾಡಿಕೊಂಡರಾಯ್ತು. ಇವಳು ಇವಳು ಜಗದೀಶನ ಹೆಂಡತಿ ಮಂಜುಳೇ ಸರಿ. ಮಂಜುಳಾ,
ಯಾರು ನೀವು?
ನಾನೇ ಮಂಜುಳಾ, ಈ ಊರಿನ ಅರ್ಭ ಅಗರ್ಭ ಶ್ರೀಮಂತ, ಅರ್ಥಾತ್ ಮಂಡಲ್ ಪಂಚಾಯಿತಿ ಪ್ರಧಾನ.
ಓಹೋ, ಮಂಡಲ ಪಂಚಾಯಿತಿಯ ಪ್ರಧಾನರು. ಸರಿ, ಹಾಗಾದ್ರೆ ನಮ್ಮನೆಯಲ್ಲಿ ಈಗ ಯಾರೂ ಇಲ್ಲ. ಹಾಗಾದ್ರೆ ತಾವು ಅಲ್ಲಿಂದ ಇಲ್ಲಿವರೆಗೂ ಬಂದ ಕೆಲಸ?
ಮಹತ್ವದ ಕೆಲಸವಿದೆ ಮಂಜುಳಾ.
ಮನೆಯಲ್ಲಿ ಯಾರಿಲ್ಲವೆಂದು ಭಯಪಟ್ಟುಕೊಳ್ಳಬೇಡ. ನಿನ್ನ ನೆಚ್ಚಿನ ನಲ್ಲ ಕಾಮದ ಹಸಿವೆಯಿಂದ ಕಂಗೆಟ್ಟು ಓಡೋಡಿ ಬಂದಿದ್ದಾನೆ. ಬೇಗನೆ ರಸದೂಟವನ್ನು ಉಣಬಡಿಸು ಬಾ ಮಂಜುಳ.
ಶ್ರೀಮಂತ್ರೆ, ಏನಿದು ನೀವಾಡುವ ಈ ಮಾತು? ಮನೆಯಲ್ಲಿ ಯಾರು ಇಲ್ಲದಾಗ ಈ ರೀತಿ ಮನೆಯವರೆಗೂ ಬಂದು ಅಲ್ಲ ಸಲ್ಲದ ಮಾತನ್ನು ಮಾತನಾಡೋದು ಒಳಿತಲ್ಲ. ಸುಮ್ಮನೆ ಇನ್ನೊಂದು ಅಕ್ಷರವನ್ನು ಉಚ್ಚರಿಸದೆ ಹೊರಟು ಹೋಗಿ ಇಲ್ಲಿಂದ.
ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಮಂಜುಳ. ದೀಪಾವಳಿ ಸಿಹಿಯೂಟದ ಒಡನೆ ಕಾಮದ ರಸದೂಟವನ್ನು ಉಂಡುಟ್ಟು ನಲಿದಾಡಬೇಕೆಂದು ಬಂದಿರುವೆ. ಬೇಗನೆ ಬೇಗನೆ ರಸದೂಟವನ್ನು ಉಣಬಡಿಸು ಬಾ ಮಂಜುಳ.
ಶ್ರೀಮಂತ್ರೆ, ಪತಿವ್ರತ ಸ್ತ್ರೀಗೆ ಅಲ್ಲದನ್ನ ಮಾತಾಡಿದ ನಿಜವಾದ್ರೆ ಈ ನಿಮ್ಮ ಜೀವನವನ್ನೇ ಅಧೋಗತಿ ಮಾಡಬೇಕಾಗುತ್ತಷ್ಟೇ. ನನ್ನನ್ನ ಏನು ಅಂತ ತಿಳಿದುಕೊಂಡಿದ್ದೀರಾ? ನಾನೊಬ್ಬಳು ಪತಿವ್ರತೆ ಹೆಣ್ಣು.
ಪತಿವ್ರತೆ? ಲೇ ಮಂಜುಳ, ಪತಿವ್ರತೆ ಎಂಬ ನಾಲ್ಕು ಅಕ್ಷರಗಳನ್ನು ಉಚ್ಚರಿಸಬೇಡ, ನನ್ನ ಕಿವಿಗಳಿಗೆ ಮುಟ್ಟುವಂತೆ. ಇದು ಕಲಿಯುಗ. ಗಂಡನನ್ನು ವಂಚಿಸಿ ಮಿಂಡನನ್ನು ಬಚ್ಚಿಟ್ಟು ಮುಚ್ಚು ಮರೆಯಲ್ಲಿ ಕಾಮದಾಟ ಆಡುವ ನಿಮ್ಮಂತ ಗರತಿ ಸೂಳೇರೆ ತುಂಬಿಕೊಂಡಿರುವ ಈ ಕಲಿಯುಗದಲ್ಲಿ ನನಗೆ ಗರತಿ ಪಾಠವನ್ನು ಹೇಳಲು ಬರುತ್ತಿರುವೆಯಾ?
ಸಾಕು, ಬಾಯ್ ಮುಚ್ಚೋ ಶ್ವಾನ. ತಾಳಿ ಬೆಲೆ ಏನು ಅಂತ ಗೊತ್ತಿಲ್ಲದ ನಾಯಿ ನೀನು ನನಗೆ ಬಾಗಿ ಬಂದ ಹಾಗೆ ಮಾತಾಡ್ತಾ ಇದೀಯಾ? ಏಯ್, ನಿನಗೆ ಜನ್ಮ ಕೊಟ್ಟ ತಾಯಿ ಅವಳೆಂತ ಹೇಳಿರ್ಬೇಕು. ನಿಜ ನನಗೀಗ ಅನ್ನಿಸ್ತಾ ಇದೆ, ಆ ನಿನ್ನ ತಾಯಿ ಅದೆಷ್ಟು ಜನರಿಗೆ ಸೆರಗು ಹಾಸಿ ನಿನ್ನನ್ನ ಹೆತ್ತಿರಬಹುದು. ನನ್ನ ಗಂಡ ಶಿವಭಕ್ತ, ಅಂಥವರ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ಗರತಿ ಹೆಣ್ಣು ನಾನು.
ಲೇ ಹಿರಿಗರತಿಯೇ, ನಾನ್ಯಾರೆಂದು ತಿಳಿದುಕೊಂಡಿರುವಿ? ಗೌರಿಯನ್ನು ವರಿಸಿಕೊಂಡು ಗಂಗೆಯನ್ನು ತೊಡೆಯ ಮೇಲೆ ಕುಳ್ಳಿರಿಸಲಾಗದೆ ಜಡೆಯ ಮೇಲೆ ಕುಳ್ಳಿರಿಸಿಕೊಂಡವನು ಈ ಗಂಡ ಭೀಮನ ಗೌಡ. ಹೊಟ್ಟೆಯಲ್ಲಿ ಹುಟ್ಟಿದ ಮಗಳನ್ನೇ ಮೋಹಿಸಿ ಮಡದಿಯನ್ನಾಗಿಸಿಕೊಂಡವನು ಈ ಭಂಡ ಭೀಮನಗೌಡ. ಅಂದಾಗ ನಿನ್ನ ಗಂಡ ಕಟ್ಟಿದ ಆ ನೂಲಿನ ದಾರವನ್ನು ಹರಿದೊಗೆದು ಈ ಶ್ರೀ ಶ್ರೀ ಚಿನ್ನದ ಸರವನ್ನು ಲೇಪಿಸಿಕೋ ನಿನ್ನ ಅಂದದ ಕೊರಳಿಗೆ.
ಮುಚ್ಚ ಬಾಯ್ನ. ನೀನು ತೋರಿಸುವ ಆ ನಿನ್ನ ಚಿನ್ನದ ಸರ ನಾ ಮೆಟ್ಟಿ ಬಿಟ್ಟ ಎಡಗಾಲಿನ ಚಪ್ಪಲಿಯ ಸಮಾನ.
ಸಕ್ಕಿನ ಹೆಣ್ಣೆ, ಈ ಶ್ರೀಮಂತನಿಗೆ ಪ್ರಧಾನನಿಗೆ ಅಣಕದ ಮಾತುಗಳನ್ನಾಡಿ ರೊಟ್ಟಿಗಪ್ಪಿಸಬೇಡ. ನಾನು ಮನಸ್ಸು ಮಾಡಿದರೆ ನಾನು ಮನಸ್ಸು ಮಾಡಿದರೆ ನಿಂತ ನೆಲದಲ್ಲಿ ನಿನ್ನ ಉಟ್ಟ ಸೀರೆಯನ್ನು ಬಿಚ್ಚಿ ಬೆತ್ತಲಾಗಿ ನಿಲ್ಲಿಸಿ ನನ್ನ ಮನ ಬಂದಂತೆ ಕಾಮ ತೃಪ್ತಿಪಡಿಸಿಕೊಳ್ಳದೆ.
ಏ ಗೌಡ, ಸಾಕ್ ಮಾಡಿ ನಿನ್ನ ಮಾತನ್ನ. ಈ ನಿನ್ನ ಬೆದರಿಕೆಗೆ ಹೆದರುವ ಹೆಣ್ಣು ನಾನಲ್ಲ, ನೀನಲ್ಲ. ನಿನ್ನಂಥ ನೂರು ನಾಯಿಗಳು ಬಂದ್ರು ಕೂಡ ಅವರನ್ನ ಕೆಡವಿ ಹಾಕಿ ಅವರ ಎದೆ ಮೇಲೆ ಕಾಲಿಟ್ಟು ಅವರ ರಕ್ತವನ್ನು ಕುಡಿಯುವಂತ ರಾಕ್ಷಸಿ ನಾನು.
ರಾಕ್ಷಸಿ ರಾಕ್ಷಸಿ ಎಂದು ಈ ಪುಂಡ ಪುಡಾರಿ ಗೌಡನನ್ನು ಹೆದರಿಸುತ್ತಿರುವೆಯೋ? ರಾಕ್ಷಸಿ ನೀನಾಗಿ ನನಗೆದುರಾದರೆ ನಾನಾಗುವೆ ಅದನ್ನು ಆಡಿಸುವ ಗುರುವಾಗಿ. ಮಂಜುಳಾ, ಎಷ್ಟಾದರೂ ನೀನೀಗ ನನ್ನ ಕೈಯಲ್ಲಿ ಸಿಕ್ಕಿ ಬಿದ್ದಿರುವ ಬೇಟೆ, ಸುಮ್ಮನೆ ನನ್ನ ಒಳಗು.
ಥು, ಪಾಪಿ!
ಇಲ್ಲದಿದ್ದರೆ ಇಲ್ಲದಿದ್ದರೆ ನಿನ್ನ ಮುಂದೆನೇ ನನ್ನ ಮುಷ್ಟಿಯಲ್ಲಿ ಬಿಗಿದಿಡಿದು ನನ್ನ ಮನ ಬಂದಂತೆ ಕಾಮನ ಕಾಮ ತೃಪ್ತಿಪಡಿಸಿಕೊಳ್ಳುತ್ತೇನೆ my dear. ಸುಮ್ಮನೆ ನನ್ನ ಒಳಗು.
ಬಡವರ ರಕ್ತವನ್ನು ಕುಡಿಯುವಂತ ನಾಯಿ ನೀನು. ನಿನ್ನಂಥವನಿಗೆ ನಾನು ಬೇಕೇನು? ಇದು ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಅಂತ ತಿಳಿದುಕೋ. ನನ್ನಂತೆ ನಿನಗಾರು ಮನೆಯಲ್ಲಿ ಅಕ್ಕ ತಂಗಿಯರೇ ಇಲ್ವಾ? ಏನೊಂದು ಅಕ್ಷರವನ್ನು ಉಚ್ಚರಿಸದೆ ಮೊದಲು ತೊಲಗಾಚೆ ನನ್ನ ಮನೆಯಿಂದ.
ಲೇ ಲೇ ಶಾಸ್ತ್ರಿ ಶಂಭುವಿನ ಮಗಳೇ, ಬಡಿವಾರ ಮಾಡುವ ಬಾಗಿಲು ದಾಟಿ ಒಳಗೆ ಹೋಗುವೆಯೋ ಅಥವಾ ಇಲ್ಲ ಕೆಡವಿಕೊಂಡು
ದ್ರೌಪದಿಯ ಮಾನ ಸೆಳೆಯಲು ಬಂದ ಆ ದುಶ್ಯಾಸನನ ಗತಿ ಏನಾಯ್ತು, ಅದೇ ರೀತಿ ನಿನ್ನ ಗತಿ ಏನಾಗುತ್ತೆ ಅಂತ ಒಂದು ಸಾರಿ ವಿಚಾರ ಮಾಡಿ ನೋಡು. ನನ್ನನ್ನ ನನ್ನ ನಾನು ನಂಬಿರುವ ಆ ದೇವರು ಖಂಡಿತವಾಗ್ಲೂ ಕಾಪಾಡಿ ಕಾಪಾಡ್ತಾನೆ.
ಲೇ ದೇವರ ಸ್ಮರಣೆಯಲ್ಲಿ ಸೀಮಿತವಾದ ದೇವಕಿಯ ಮೊಮ್ಮಗಳೇ, ಬಡಿವಾರ ಮಾಡದೆ ಬಾಗಿಲು ದಾಟಿ ಒಳಗೆ ಹೋಗುವೆಯೋ ಅಥವಾ ಇಲ್ಲ ಕೆಡವಿಕೊಂಡು ಆಟ ಮಾಡಲು?
ಪತಿವ್ರತ ಸ್ತ್ರೀಯನ್ನು ಮುಟ್ಟಿದ್ದು ನಿಜವಾದ್ರೆ ನಿನ್ನ ಗತಿ ಏನಾಗುತ್ತೋ ಏನೋ. ನಿಂತ ಜಾಗದಲ್ಲಿ ಸುಟ್ಟು ಹೋಗ್ತೀಯ ಅಷ್ಟೇ. ನೋಡು, ಹುಟ್ಟಿಸ ಬ್ರಹ್ಮನಿಗೆ ಒಂದು ಹೆಣ್ಣಿನ ಗುಣ ಏನು ಅಂತ ಅರ್ಥವಾಗಿಲ್ಲ ಅಂದ್ಮೇಲೆ ನಿನ್ನಂಥ ನೀಚನಿಗೆ ಅದು ಹೇಗೆ ತಾನೇ ಅರ್ಥವಾದೀತು? ನೋಡ್ತಾ ಇರು, ಆ ನನ್ನ ದೇವರು ನನ್ನನ್ನು ಕಾಪಾಡಿ ಕಾಪಾಡ್ತಾನೆ.
ದೇವರು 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 ಎಲ್ಲಿದ್ದಾನೆ? ಎಲ್ಲಿದ್ದಾನೆ ನಿನ್ನ ದೇವರು? ಬ್ರಹ್ಮಾಂಡದೊಳಗಿನ ಭಗವಂತನ ಭಸ್ಮವಾಗಿರುವಾಗ ಎಲ್ಲಿದ್ದಾನೆ ನಿನ್ನ ದೇವರು? ನಿನ್ನ ದೇವರು.
ಏ ಮತವೇರದ ಕಾಣವೇ, ಪತಿವ್ರತದ ಹೆಣ್ಣಿನ ಮೈ ಮೇಲೆ ಎರೆದು ಹೋಗಿತ್ತು ಅರಿಲಿಲ್ಲ ಎಂದಕ್ಕೆ?
ಲೇ, ನಾನು ಮಾಡುತ್ತಿರುವ ಇಂಥ ಪುಣ್ಯದ ಕಾರ್ಯದಲ್ಲಿ ಅಡ್ಡಾಗಿ ಬಂದಿರುವ ನೀನಾವನಲೇ?
ಪರಸ್ತ್ರೀಯರ ಹೆಣ್ಣಿನ ಕೈ ಮಾಡಲು ಬಂದಿರುವ ಪುಂಡ ಶ್ರೀಮಂತರ ದೊಕ್ಕ ನೀಳ್ಸಲು ಬಂದಿರುವ
ಲೇ ಶಂಕರ, ಒಂಬತ್ತು ಹಳ್ಳಿಯವರ ಇಂಥ ಏಸಿ ಕಾರ್ಯ ಮಾಡಲಿಕ್ಕೆ ಆ ದೇವನನ್ನು ಆಳುವ ಈ ಭಗವಂತನಿಗೆ ಎದುರು ವಾದಿಸುವಷ್ಟು ಧೈರ್ಯ ಬಂದಿದೆ ಮಗನೇ.
ಒಂಬತ್ತು ಹಳ್ಳಿಯ ಒಡೆದು ಬಂದರು ಅವರ ರಕ್ತವನ್ನು ಕುಡಿಯದೆ ಬಿಡಲಾರನು.
ಲೇ ಶಂಕರ, ಈ ಕರಾಳ ಸರ್ಪವನ್ನು ಕೆಳಗೆ ಬದುಕಿದವರಾರು ಉಳಿದಿಲ್ಲ ಈ ಭೂಮಿಯ ಮೇಲೆ. ಸುಮ್ಮನೆ ಇವಳನ್ನು ಬಿಟ್ಟು ಹೋಗು, ಇವಳೇನು ನನ್ನ ಸಂಬಂಧಿಗಳಲ್ಲ.
ಲೇ ಮನಸ್ಸತ್ತಿಲ್ಲದ ಮಾರ್ಕಟ, ಅಮ್ಮವರಾಗ್ಲಿ ಬೇರೆ ಮನೆ ಹೆಣ್ಣು ಮಕ್ಕಳಾಗ್ಲಿ ನಿಮ್ಮಂತ ಬಂಡಾರ ಕೈ ಹಾಕಿ ಕಂಡಾರ ಕಂಡಿದ್ದಾರೆ ಅಂದ್ರೆ ಅಂದ ರಕ್ತವನ್ನು ಭೂಮಿ ತಾಯಿನ ತೋರಿಸಿ ಬಿಡ್ತೇನೆ ಮಗನೇ. ಒಪ್ಪಿದ ಕೋಣವನ್ನು ದುರ್ಗಮ್ಮನಿಗೆ ಅರಿಕೆ ಕೊಟ್ಟಂತೆ ಎಂದು ನಿನ್ನ ಮಂಜುಳದ ಪಾದದಡಿಯಲ್ಲೇ ಆರೈಕೆಯ ಕೋಣದಂತೆ ಕಡಿದು ಅವಳ ಆತ್ಮಕ್ಕನ್ನು ಶಾಂತಿಯನ್ನು ಕೊಡಿಸುತ್ತೇನೆ ಮಗನೇ.
ಲೇ, ತಿನ್ನಲಿಕ್ಕೆ ಗತಿ ಇಲ್ಲದ ತಿರುಕ, ನಾನಾರೆಂಬುದನ್ನು ಲೆಕ್ಕಿಸದೆ ಹಕ್ಕಿಯಂತೆ ಹಾರಾಡುತ್ತಿರುವೆ ಮಗನೇ. ನಾನು ಮನಸ್ಸು ಮಾಡಿ ಛಲ ತೊಟ್ಟು ನಿಂತರೆ ಇವಳೇಕೆ ನಿನ್ನ ಹೆತ್ತ ತಾಯಿಯನ್ನು ಸಹ ಸವಿಯದೆ ಬಿಡಲಾರೆನು.
ಇದೇ ಮಂಡಲ್ ಪಂಚಾಯತಿ ಪ್ರಧಾನ ನನ್ನ ಎತ್ತ ತಾಯಿನ ಹೆಸರತಿ ಮಗನೇ, ನಿನ್ನ ಜೀವ ಸಹಿತ ಉಳಿಸಲಾರನು.
ಶಂಕರ ಶಂಕರ
ನೀನು ಸುಮ್ಮನಿರಣ್ಣ, ಇವನ ಕಥೆಯನ್ನ ಮುಗಿಸಿ ಬಿಡ್ತಾನೆ.
ಬನ್ನಿ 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 ಜಗದೀಶ, ಬನ್ನಿ ಬನ್ನಿ. ನಾನು ಮಹಾಪಾಪಿ ಜಗದೀಶ, ಮಹಾಪಾಪಿ. ನಿನ್ನ ಮನೆಯಲ್ಲಿ ಒಂದು ಕ್ಷಣ ಕೂಡ ನಿಲ್ಲಲಾರೆ. ನಾನು ಮಹಾಪಾಪಿ ಜಗದೀಶ. ಪುಣ್ಯದ ಕೆಲಸಕ್ಕೆಂದು ಬಂದು ಅನ್ಯರ ಕೈಯಿಂದ ನನ್ನ ಪ್ರಾಣ ಹೋಗುತ್ತಿತ್ತಲ್ಲ ಜಗದೀಶ.
ಗೌಡ್ರಿ, ಏನಿದೆ ನಿಮ್ಮ ಮಾತಿನ ಅರ್ಥ?
ಹೋಗ್ಲಿ ಬಿಡಪ್ಪ, ಹಾಗೆದ್ದೆಲ್ಲ ಆಗಿ ಹೋಯ್ತು. ಪಾಪ ಪತಿವ್ರತ ನಿನ್ನ ಹೆಂಡತಿ ನನ್ನ ಮುದ್ದಿನ ತಂಗಿ ಅಂತಿರುವ ಮಂಜುಳೆಯ ಮೇಲೆ ಇವನು ಬಲಾತ್ಕಾರವಾಗಿ ಕೈ ಹಾಕಿದಾಗ, ಬೇಡಪ್ಪ, ಅತ್ತಿಗೆ ಅಂದರೆ ಹೆತ್ತ ತಾಯಿಯ ಸಮಾನ, ಅವಳ ಮೇಲೆ ಕೈ ಇಡಬಾರದೆಂದು ಬುದ್ಧಿ ಹೇಳಿದ್ದಕ್ಕೆ ನನ್ನನ್ನೇ ಹೊಡೆಯಲಿಕ್ಕೆ ಬರುತ್ತಾನೆ. ಈ ಸಮಯದಲ್ಲಿ ನೀವು ಬರದೆ ಹೋಗಿದ್ದರೆ ನನ್ನ ಗತಿ ಅದೇನಾಗುತ್ತಿತ್ತು ಗೊತ್ತಿಲ್ಲ ಜಗದೀಶ, ಗೊತ್ತಿಲ್ಲ.
ಎಲ್ಲ ನೀಚ ಗೌಡ, ಅನ್ನ ಉಣ್ಣುವ ಬಾಯಿಂದ ಎಂತ ಹೊಲಸು ಮಾತನ್ನ ಮಾತಾಡ್ತಾ ಇದೀಯೋ? ಇಂಥ ಮಾತನ್ನ ಮಾತಾಡೋದಕ್ಕೆ ನಾಚಿಕೆ ಆಗುದಿಲ್ವ ನಿನಗೆ? ಸ್ವಾಮಿ, ಇಲ್ಲ ರೀ, ಇವನು ಸುಳ್ಳು ಹೇಳ್ತಾ ಇದ್ದಾನೆ. ದಯವಿಟ್ಟು ಇವನ ಮಾತನ್ನ ನಂಬಬೇಡ್ರಿ, ನಂಬಬೇಡಿ.
ಸುಳ್ಳು ಅಪವಾದ ನೀಡಿ ನಮ್ಮಲ್ಲಿ ಕಲಂಕ ಬರ್ತಿ ಯಾನೀತ, ನಿನ್ನ ಪ್ರಾಣ ತೆಗೆದೇ ಬಿಡಲಾರನ.
ಆಹಾ, ನೋಡಿ ನೋಡಿ ಜಗದೀಶ, ನೋಡಿ, ನಿಮ್ಮೆದುರಿಗೆ ನಾನು ಈ ನಿಜ ಸಂಗತಿಯನ್ನು ತಿಳಿಸಿದ್ದಕ್ಕೆ ಹೇಗೆ ನನ್ನ ಮೇಲೆ ರೇಗಾಡುತ್ತಾನೆ. ಆಹಾ, ಪಾಪ ಇವರಿಬ್ಬರ ಕಳ್ಳ ನಾಟಕ ಬಯಲವಾಯ್ ಬಯಲಾಯ್ತಲ್ಲ, ಅದಕ್ಕೆ ಈ ನಾಟಕ. ವಿಚಾರಿಸಿಕೋ ಜಗದೀಶ.
ಲೇ ಶಂಕರ, ಅಣ್ಣನಂತ ನೆಟನ್ನು ಮಾಡಿ ನನ್ನ ಬಾಳಿನಲ್ಲಿ ಕೈ ಹಾಕಿದ್ಯೋ ನೀಚ. ಒಂದೇ ರಕ್ತದಲ್ಲಿ ಹರಿದು ಒಂದೇ ತಾಯಿ ಮಕ್ಕಳೆಂದು ನಂಬಿದ್ದಕ್ಕೆ, ಒಡ ಹುಟ್ಟಿದ ತಮ್ಮನೆಂದು ಮನೆಯಲ್ಲಿ ಸ್ಥಾನ ಕೊಟ್ಟಿದ್ದಕ್ಕೆ, ನೀ ಕೂಳಿಲ್ಲ ಬಿಕಾರೆಂದು ತಿರುಗುತ್ತಿರುವ ನನ್ನ ನಿನ್ನನ್ನು ನಮ್ಮ ನನ್ನ ಮನೆ ಮನೆಯಲ್ಲಿ ಸ್ಥಾನ ಕೊಟ್ಟಿದ್ದಕ್ಕೆ ನೀನು ಕೊಡ್ತಿರೋ ಪ್ರತಿಫಲ ಇದನ್ನು ಚಾಂಡಾಲ. ಹಾ, ಹೊರಟು ಹೋಗು ನನ್ನ ಮನೆಯಿಂದ.
ಅಣ್ಣ ಅಣ್ಣ, ಹೊಡಿ ಅಣ್ಣ ಹೊಡಿ. ಅನ್ನ ಹಾಕಿದರ ಮನೆಗೆ ಕಂಡ ಹಾಕುವ ಕೋಕ ಬುದ್ಧಿ ಅವನು ನಾನಲ್ಲ ಅಣ್ಣ, ನಾನಲ್ಲ. ನನ್ನ ಮಾತನ್ನೇ ಆದ್ರೆ ನೆಂಬು ಅಣ್ಣ, ನನ್ನ ಮಾತನ್ನೇ ಆದ್ರೆ ನೆಂಬು. ನಾನಂತ ಕೆಲಸಕ್ಕೆ ಕೈ ಹಾಕುವನಲ್ಲ. ಮಂಜುಳ ದೇವಿ ಅಂದರೆ ಏನನ್ನ ಎತ್ತ ತಾಯಿಗಿಂತ ಹೆಚ್ಚು ಪ್ರೀತಿಯಿಂದ ನೋಡಿದ್ದೇನೆ.
ಬಾಯಿ ಮುಚ್ಚು ಮದಾಂಧ. ಮುಚ್ಚು ಮರೆಯಲ್ಲಿ ಕಾಮನಾಟಕವಾಡಿ ಹೆಣ್ಣಿನ ಹೊಡೆಯ ಕಣ್ಣೀರು ಇದ್ದಾಗ ತಾಯಿ ಅಂತ ನೆಟನೆ ಮಾಡುವ ನೀನು ಮಾನವನಲ್ಲ, ನರ ರಾಕ್ಷಸ. ಹ್ಞೂ, ದಾಟು ನನ್ನ ಮನೆಯಿಂದ, ಒಂದು ನಿಮಿಷ ನೀನು ಕೂಡ ನಿಲ್ಲಬೇಡ.
ಅಣ್ಣ ಅಣ್ಣ, ನನ್ನ ಮಾತನಾದ್ರೆ ನೆಂಬು ಅಣ್ಣ, ನನ್ನ ಮಾತನಾದ್ರೆ ನೆಂಬು. ಈ ನೀಚಗೌಡನ ಮಾತು ಕೇಳಿ ಇಲ್ಲದ ಸಲ್ಲದ ಅಪವಾದ ಹೊರೆಯನ್ನು ಹೊರಿಸಬೇಡ, ಹೊರೆಯನ್ನು ಹೊರಿಸಬೇಡ. ನಾನು ದುಷ್ಟವನ ನಂಬಿಕೆ ನಿನಗಿದ್ದರೆ ಈ ನಿನ್ನ ಕೈಯಾರ ಕುತ್ತಿಗೆ ಸಾಚಿವಣ್ಣ ಸಂತೊಂದು ಸತ್ತು ಸ್ವರ್ಗವನ್ನೇ ಕಾಣುತ್ತೇನೆ.
ಥೂ, ನಿನ್ನ ನಾಯಿ ಜನ್ಮ ಕೊಟ್ಟು ಬೆಂಕಿ ಹಚ್ಚ. ನಿನ್ನಂತವನು ಕೊಂದು ನಾನು ಯಾವ ಪಾಪಕ್ಕೆ ಗುರಿಯಾಗಲಿ? ಜಗತ್ತನ್ನೇ ಸಂರಕ್ಷಿಸುವ ಬ್ರಹ್ಮ ತನ್ನ ಮಗ ತನ್ನ ಮಗಳನ್ನು ಲೆಕ್ಕಿಸದೆ ಮದುವಾದಂತೆ ಅಣ್ಣನಿಂದ ನೀನು ನಂಬಿ ನನ್ನ ನಂಬಿ ನನ್ನ ಹೆಂಡತಿಯ ಮಾನಗೆಡಿಸಲು ಬಂದ ಮರ್ಕಟೆ ನೀನು. ಹೋ, ಒಂದು ನಿಮಿಷ ಕೂಡ ನಿಲ್ಲಬೇಡ, ದಾಟು ನನ್ನ ಮನೆಯಿಂದ.
ಸ್ವಾಮಿ, ಇಲ್ಲ ರೀ, ಇಲ್ಲ, ಅವನಲ್ಲಿ ಎಳ್ಳಷ್ಟು ಕೂಡ ತಪ್ಪಿಲ್ಲ. ದಯವಿಟ್ಟು ಇಲ್ಲದ ಅಪವಾದವನ್ನು ಅವನ ಮೇಲೆ ಹೊರಿಸ್ಬೇಡಿ. ನಿಮಗೆ ಕೈ ಮುಗಿತೇನೆ, ಬೇಕಿದ್ರೆ ನಿಮ್ಮ ಕಾಲಿಡ್ತೀನಿ.
ಅವನು ಏನು ಮಾಡ್ಬೇಡ್ರಿ.
ಎಲೇ ಹೊಲಸಿ ಹೆಣ್ಣಿ, ಮಾಡಬಾರದ ಕಾರ್ಯವನ್ನು ಮಾಡಿ ಮತ್ತೆ ಅವನೆಂದು ಬಗಳ್ತೀಯ? ಲೇ ಶಂಕರ, ಕೊನೆಯದಾಗಿ ಹೇಳ್ತೇನೆ, you first and last you get out.
ಹೋಗ್ತೀನಿ ಜಗದೀಶ, ಹೋಗ್ತೀನಿ. ಹೋಗುವ ಮುನ್ನ ನಿನಗೊಂದು ಮಾತನಾದ್ರೂ ಹೇಳಿ ಹೋಗ್ತೇನೆ, ನೆನಪಿನಲ್ಲಿಟ್ಟುಕೊಳ್ಳಿ. ಈ ಗೌಡನ ಕುತಂತ್ರಕ್ಕೆ ನೀನು ಮರಳಾಗಿ ತಾಯಿ ಸಮನಾಳಾದ ಮಂಜುಳ ದೇವಿಗೆ ಅಪವಾದ ಕೊಟ್ಟು ನನ್ನನ್ನು ಮನೆಯಿಂದ ಹೊರಗೆ ಹಾಕತ್ತಿಯಲ್ಲ, ಇದೇ ಗೌಡನಿಂದ ನಿನ್ನ ಮನೆ ಸರ್ವನಾಶವಾಗಿ. ಶಂಕರ ಹೇಳಿದ ಮಾತಿ ನಿಜ. ಅವನು ನಿರಾಪರಾಧಿ ಎಂದು ಈ ನಿನ್ನ ಬಾಯಿ ಯಾವಾಗ ನುಡಿತೀಯೋ ಆವಾಗಲೇ ನೆನಪಿಸಿಕೋ ಶಂಕರ ಹೇಳಿದ ಮಾತನ್ನು. ತಾನು ಮಾಡಿದ ಕಾರ್ಯವನ್ನು ಕತ್ತರಿಸಿ ಹಾಕಿ ತಿಳಿ ನೀರಾಗಿ ಬಾಳಬೇಕಾದ ಈ ಶಂಕರ ಬಾಳಿಗೆ ರಾಡಿ ಹಬ್ಬಿದ ಪಡಾರಿ ಗೌಡ. ಇಂದಿಲ್ಲ ನಾಳೆ ಆದರೂ ಆ ನನ್ನ ಗೆಳೆಯ ಸತ್ಯಾಚನೆ ನಿನ್ನ ಗರ್ವವನ್ನು ಬಿಡ್ತೇನೆ. Be careful.
ಹೋಗಲೇ ಹೋಗು, ನಿನ್ನ ಪೊಳ್ಳು ಬೆದರಿಕೆಗೆ ಹೆದರಲಿಕ್ಕೆ ನಾನೇನು ಹೊಸಗೂಸಲ್ಲ. ಹಾ ಜಗದೀಶ,
ಬನ್ನಿ ಶ್ರೀಮಂತರೇ, ಅಂತ ದುಷ್ಟರ ಮಾತುಗಳನ್ನು ರಚ್ಚಿಕೊಳ್ಳಬೇಡ, ಬನ್ನಿ.
ಇರಲಿ ಅಂತವಲ್ಲ ತಲೆಗೆ ಚುಡು. ಏನು ಮಾಡುವುದಪ್ಪ, ನಾವು ದಿನಾಲು ಪುಣ್ಯದ ಕೆಲಸ ಮಾಡಬೇಕಾದ್ರೆ ಇಂಥವೆಲ್ಲ ನಮಗೆ ಮಾಮೂಲಾಗಿಬಿಟ್ಟಿದ್ದಾವೆ. ನಡ್ರಿ ಹೋಗೋಣ. ತಂಗಿ ಮಂಜುಳ ಒಳಗೆ ಹೋಗಿಬಿಟ್ಟಳು, ನೀನು ನಡೆಯಪ್ಪ, ಬರುತ್ತೇನೆ.
ಹಾಂ, ಬರ್ತೇನೆ ಶ್ರೀಮಂತರೇ.
ಮಂಜುಳಾ, ಇಂದು ಆ ಶಂಕರನ ಸಹಾಯದಿಂದ ನೀನು ಉಳಿದುಕೊಂಡು ಬಿಟ್ಟೆ. ಆದರೆ ನಾನು ಅವನನ್ನೇ ಅಳೆದು ಬಿಟ್ಟೆ. ಎಂದಿದ್ದರೂ ಜಗದೀಶನನ್ನು ಕೈಬಿಟ್ಟು ನೀನಾಗುವೇ ನನ್ನ. ಆದರೂ ಇನ್ನೊಂದು ಬೇಟೆ ಉಳಿದಿದೆ. ಏನಾದರೊಂದು ಉಪಾಯ ಮಾಡಿ ಗೀತಳಿಂದಲೇ ಯಾವುದಾದರೊಂದು ಅಪವಾದ ಹೊರಿಸಿ ಆ ಸತೀಶನೊಬ್ಬನನ್ನು ಮನೆಯಿಂದ ಹೊರ ಹಾಕಿಸಿ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ಭೀಮನಗೌಡನೇ ಅಲ್ಲ.